ಹನುಮಂತ ನೋಡಿ 10ನೇ ವಾರವೂ ಕೂಡ ಸೇಫ್ ಆಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಇದು. ಯಾಕೆಂದ್ರೆ ಹನುಮಂತ ಸೇಫ್ ಆಗ್ಬೇಕು ಅಂತಾನೆ ತುಂಬಾ ಜನ ಬಯಸ್ತಾ ಇದ್ರು. ಅದೇ ರೀತಿ ಅಶ್ವಿನಿ ಮೇಡಮ್ಗೂ ಕೂಡ ಖುಷಿಯಾಗಿದೆ ಹನುಮಂತ ಸೇವ್ ಆಗಿದ್ದು 10ನೇ ವಾರ. ಜೊತೆಗೆ ನಾಮಿನೇಟ್ ಸಹ ಆಗ್ಲಿಲ್ಲ. ಮತ್ತೆ ಈ ವಾರ ಎಲಿಮಿನೇಷನ್ ಕೂಡ ಇರುವುದಿಲ್ಲ. ಯಾಕೆಂದ್ರೆ ವೋಟಿಂಗ್ ಲೈನ್ಸ್ ಓಪನ್ ಮಾಡಿಲ್ಲ. 8 ಜನ ನಾಮಿನೇಟ್ ಆಗಿದ್ದಾರೆ, ವೋಟಿಂಗ್ ಲೈನ್ಸ್ ಓಪನ್ ಮಾಡ್ಲಿಲ್ಲ ಶುಕ್ರವಾರ ಸಂಜೆ ಆದ್ರೂ ಕೂಡ. ಸೊ ಹೀಗಾಗಿ ಅಲ್ಲಿಗೆ ಏನರ್ಥ, ನಾಮಿನೇಷನ್ ಪ್ರಕ್ರಿಯೆ ಈ ವಾರ 10ನೇ ವಾರ ಇರೋದಿಲ್ಲ ಅಂತ. 10ನೇ ವಾರವೂ ಕೂಡ ನಾಮಿನೇಟ್ ಆಗ್ಲಿಲ್ಲ, 9ನೇ ವಾರ ಕೂಡ ನಾಮಿನೇಟ್ ಆಗ್ಲಿಲ್ಲ ಹನುಮಂತ. ಅದೊಂದು ಅಡ್ವಾಂಟೇಜ್ ಹನುಮಂತನಿಗೆ. ಹನುಮಂತನ ಹೆಸರು ತಗೊಳ್ಳಿಲ್ಲ, ಒಂದು ಬಚಾವ್ ಅಂತಾನೆ ಹೇಳ್ಬೋದು. 10ನೇ ವಾರ ಕೂಡ ಆರಾಮಾಗಿ ಈಸಿಯಾಗಿ ಮುಗಿಸ್ಕೊಂಡು ಈಗ 11ನೇ ವಾರಕ್ಕೂ ಕೂಡ ಕಾಲಿಡ್ತಿದ್ದಾನೆ. ನೆನ್ನೆ ಸಕ್ಕದಾಗಿ ಬೆಂಡೆತ್ತಾರೆ ತ್ರಿವಿಕ್ರಮ್ ಅವ್ರಿಗೆ ಎಲ್ಲ, ಸುದೀಪ್ ಸರ್ ಅವರು ಚೆನ್ನಾಗಿತ್ತು. ಮತ್ತೆ ಅಶ್ವಿನಿ ಮೇಡಮ್ಗೆ ಖುಷಿಯಾಗಿದೆ. ಅಶ್ವಿನಿ ಮೇಡಮ್ ಏನ್ ಬಯಸ್ತಿದ್ದಾರೆ ಅಂದ್ರೆ, ಈ ಒಂದು ಮುಗ್ಧ ಹುಡುಗ ಇದ್ದಾನಲ್ಲ, ಬಿಗ್ ಬಾಸ್ ನಲ್ಲಿ ಒಂದು ಫೈನಲ್ ಹಂತಕ್ಕೆ ಬರಲಿ, ಟಾಪ್ 2 ಕಂಟೆಸ್ಟೆಂಟ್ ಆದ್ರೂ ಆಗ್ಲಿ ಅಂತ. ಯಾಕಂದ್ರೆ ಸರಿಗಮಪದಲ್ಲೂ ಕೂಡ ನೋಡಿರ್ಬೋದು, ರನ್ನರ್ ಅಪ್ ಆಗಿದ್ದ, ಮತ್ತೆ DKD ಯಲ್ಲೂ ಕೂಡ ಭಾಗಿಯಾಗಿದ್ದ, ಭರ್ಜರಿ ಬ್ಯಾಚುಲರ್ಸ್ ಅಂತ ಬರ್ತಿದ್ದ, ಅದ್ರಲ್ಲಿ ಫಾರಿನ್ ಗೆಲ್ಲ ಹೋಗ್ ಬಂದ ಹನುಮಂತ ನೋಡಿ. ಈ ರೀತಿ ಎಲ್ಲ ಒಂದು ಆಪರ್ಚುನಿಟಿ ಹನುಮಂತನಿಗೆ ಸಿಕ್ಕಿದೆ. ಸೊ ಹೀಗಾಗಿ ಈ ಒಂದು ಆಪರ್ಚುನಿಟಿ ಸಿಕ್ಕಿದೆಯಲ್ಲ ಬಿಗ್ ಬಾಸ್, ಇದ್ರಲ್ಲೂ ಕೂಡ ಚೆನ್ನಾಗಿ ಮಿಂಚಲಿ, ಎಲ್ಲರ ಒಂದು ಮನಸ್ಸನ್ನ ಗೆದ್ದಿದ್ದಾನೆ ಹನುಮಂತ. ಬಿಗ್ ಬಾಸ್ ಟ್ರೋಫಿಯನ್ನ ಕೂಡ ಗೆಲ್ಲಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಟ್ಲೀಸ್ಟ್ ಆಗಿಲ್ಲ ಅಂದ್ರೂ ಕೂಡ ಒಂದು ಎರಡನೇ ಸ್ಥಾನವನ್ನ ಪಡ್ಕೊಳ್ಳಿ ಅಂತ ಅಶ್ವಿನಿ ಮೇಡಮ್ ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ, ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ನಿಮ್ಗೆ ಅನ್ಸುತ್ತೆ, ಹನುಮಂತ ಗೆಲ್ಬೇಕಾ, ಗೆಲ್ತನ, ಸಪೋರ್ಟ್ ಮಾಡ್ತಿರೋ ತಪ್ಪದೆ ಕಮೆಂಟ್ ಮಾಡಿ.